ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ Harshitha Chethan. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದೆ. ನಾವು ಹಾಸನ್ಗೆ ಬಂದಿದ್ದೀವಿ. ಇವತ್ತು ಚೇತು ಅವ್ರ ಅಕ್ಕನ ಮನೆ ಗೃಹಪ್ರವೇಶ ಇದೆ. ಸೊ ಹಾಗಾಗಿ ಫಸ್ಟ್ ಲೈಟಿಂಗ್ಸ್ ಎಲ್ಲ ಹಾಕಿದರು. ಸೊ ಆ ವಿಡಿಯೋಸ್ ಮಾಡ್ಕೊಂಡ್ವಿ. ಆಮೇಲೆ ಗೃಹಪ್ರವೇಶದ ತಯಾರಿ ಎಲ್ಲ ಆಯಿತು. ಸೊ ನೋಡಿ, ಶಾಮಿಯಾನೆಲ್ಲ ಹಾಕಿ ಚೇರೆಲ್ಲ ಹಾಕಿ ರೆಡಿಯಾಗಿದೆ ಆಲ್ಮೋಸ್ಟ್. ನಾವು ಇನ್ನೊಬ್ಬರು ಅತ್ತಿಗೆ ಮನೆಯೂ ಕೂಡ ಹಾಸನಲ್ಲಿರೋದ್ರಿಂದ ಅವ್ರ ಮನೆಗೆ ಹೋಗಿ ಅಲ್ಲೆಲ್ಲ ರೆಡಿಯಾಗಿ ಬಂದ್ವಿ. ಅಷ್ಟರಲ್ಲಿ ಇಲ್ಲಿ ಮನೆಯೆಲ್ಲ ರೆಡಿ ಆಗಿತ್ತು ಆಗಿತ್ತು ಹಾಗೆ ಲೋಚಿ ಹತ್ರ ಮೊಬೈಲ್ ಇತ್ತು. ಅವರು ಹಾಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿ ಮಗನೇ ಫ್ರೀ ಇದ್ದಾಗ ಅಂತ ಹೇಳಿದಾಗ ಪಾಪ ಅವರು ಫುಲ್ ವೀಡಿಯೋ ಮನೆದೆಲ್ಲ ಫುಲ್ ವೀಡಿಯೋನ ಲೋಚಿನೇ ಮಾಡ್ತಾ ಇದ್ದ. ಫಸ್ಟ್ ಒಂದು ಫ್ಲೋರ್ ಇದೆ, ಇದು ಬಾಡಿಗೆ ಕೊಡೋಕ್ಕೆ ಅಂತ ಮಾಡಿದ್ದಾರೆ. ಇಲ್ಲೇ ಹೋಮ ಎಲ್ಲ ಮಾಡಿದರು. ಫಸ್ಟ್ ಮಾಡ್ತಾರೆ ಸ್ಯಾಟರ್ಡೆ ಮಾಡಿದರು. ಸೊ ಮೂರು ಜನ ಭಟ್ರು ಕೂಡ ಬಂದಿದ್ದರು. ಹಾಗಾಗಿ ಕೆಳಗಡೆ ಈ ಪೋರ್ಷನ್ನ ಬಾಡಿಗೆ ಕೊಡೋಕ್ಕೆ ಅಂತ ಮಾಡಿಸಿರೋದು. ಒಂದು ಬೆಡ್ರೂಮು, ಒಂದು ಹಾಲು, ಒಂದು ಕಿಚನ್ನು, ಹಾಗೆ ವಾಶ್ರೂಮ್ ಕೂಡ ಮಾಡಿದರು. ಹಾಗಾಗಿ ಇದನ್ನೊಂದು ವೀಡಿಯೋಸ್ ಕ್ಲಿಪ್ಪಿಂಗ್ ತಗೊಂಡು ಲೋಚನ್ ಮೇಲ್ಗಡೆ ಬಂದಿದ್ದರು. ಮೇಲ್ಗಡೆ ಎಫ್ ಟಿ ಆರ್ ಡುಪ್ಲೆಕ್ಸ್ ಮನೆ, ಅದರಲ್ಲಿ ಅವರು ಇರೋಕ್ಕೆ ಮಾಡ್ಕೊಂಡಿದ್ರು. ಸೊ ಸ್ಟೆಪ್ ಹತ್ತು ಲೋಚನ್ ಫುಲ್ ವಿಡಿಯೋನ ಫುಲ್ ಮನೆದೆಲ್ಲ ವಿಡಿಯೋ ಮಾಡಿದ್ದಾನೆ. ಅಂದರೆ ಫುಲ್ ಅರ್ಜೆಂಟಲ್ಲಿ ಹೋಗ್ತಾ ಫುಲ್ ಸ್ಪೀಡಲ್ಲಿ ಮಾಡಿಬಿಟ್ಟಿದ್ದಾನೆ. ಎಲ್ಲ ಕ್ಲಿಯರಾಗಿ ಕಾಣಿಸಿಲ್ಲ, ಬಟ್ ಇರೋದ್ರಲ್ಲಿ ಪರವಾಗಿಲ್ಲ. ಇರೋದು ಸ್ವಲ್ಪ ಅಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದಾನೆ. ಇದೇ ಎಂಟ್ರೆನ್ಸು. ಸೊ ಇದೇ ಮನೆ ನಮ್ಮ ಅತ್ತಿಗೆಯವ್ರು ಇರೋದು. ಸೊ ನಾನು ನಮ್ಮ ಅತ್ತಿಗೆ ಇನ್ನೊಬ್ಳು ಇನ್ನೊಬ್ಬರು ಅತ್ತಿಗೆ ಇದ್ದರು, ಅವ್ರ ಮಗಳು ಶ್ರೀಜನ್ಯ ಅಂತ. ಅವಳು ನಾನು ಫಸ್ಟ್ ಫೋಟೋಸ್ ಎಲ್ಲ ತಗೋತಾ ಇದ್ವಿ. ಅಷ್ಟರಲ್ಲಿ ನನ್ನ ಮಗ ಎಲ್ಲ ವೀಡಿಯೋಸ್ ಮಾಡ್ಕೊಂಡ. ನಾನು ಕೆಳಗಡೆ ಇಲ್ಲಿ first video first of year ಹತ್ತೋದ್ರು. ಮೇಲ್ಗಡೆ ಎರಡು ಬೆಡ್ರೂಮ್ ಇದೆ, ಕೆಳಗಡೆ ಒಂದು ಬೆಡ್ರೂಮು, ಒಂದು ಹಾಲ್ ಇದೆ. ಇವನು ಕೂಡ ನಮ್ಮ ಅತ್ತಿಗೆ ಮಗ ಶಮಂತು, ದೊಡ್ಡ ಅತ್ತಿಗೆ ಮಗ ಶಮ್ಮಿ. ಇವನು ವರ್ಕ್ ಮಾಡ್ತಾ ಇದ್ದಾನೆ ಇಂಜಿನಿಯರಿಂಗ್ ಮುಗಿಸಿ. ಸೊ ಮೇಲ್ಗಡೆ ಎಲ್ಲ ಫುಲ್ ಹೂವಿನ ಡೆಕೋರೇಷನ್ ಎಲ್ಲ ಆಗಿತ್ತು. ಬಟ್ ಇದೊಂದು ಲೈಟಿಂಗ್ಸ್ ತುಂಬಾ ಚೆನ್ನಾಗಿತ್ತು, ನೋಡೋಕ್ಕಂತೂ ಖುಷಿ ಆಗ್ತಿತ್ತು. ಗೃಹಪ್ರವೇಶಕ್ಕೆ ಬಂದವರು ಆಲ್ಮೋಸ್ಟ್ ಎಲ್ಲರೂ ಈ ಲೈಟಿಂಗ್ಸ್ ಇಷ್ಟಪಟ್ಟಿದ್ದಾರೆ. ನೀವು ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಬಟ್ ಇದು ತುಂಬ ಚೆನ್ನಾಗಿದೆ, ನೋಡೋಕ್ಕಂತೂ ಖುಷಿ ಆಗ್ತಾಯಿತ್ತು. ನನ್ನ ಮಗ ಜಾಸ್ತಿ ಅದನ್ನೇ ವಿಡಿಯೋ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅವನಿಗೂ ಖುಷಿಯಾಗಿ. ಇದೊಂದು ಬೆಡ್ರೂಮು, ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ, ಬಾಲ್ಕನಿ ಕೂಡ ಇದೆ ಈ ರೂಮಲ್ಲಿ. ಸೊ ಇದನ್ನೆಲ್ಲ ಲೋಚಿತ್ ನೀಟಾಗಿ ವೀಡಿಯೋಸ್ ಮಾಡಿದ್ದಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ ಅಂದರೂ ಮೊಬೈಲ್ ಇಟ್ಕೊಂಡು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದಾನೆ ಅವನು. ಅದಕ್ಕೆ ಖುಷಿ ಆಯಿತು ಲೋಚಿ ಮಾಡಿದ್ದು ನೋಡಿ. ನೆಕ್ಸ್ಟ್ ವಾಶ್ರೂಮಿಂದು ಡೋರ್ ಓಪನ್ ಮಾಡೋಕ್ಕೆ ಟ್ರೈ ಮಾಡಿದ್ದಾನೆ, ಬಟ್ ಆಗಿಲ್ಲ. ಮತ್ತು ಆಮೇಲೆ ಓಪನ್ ಮಾಡಿದ್ದಾನೆ, ಅಲ್ಲಿ ಫುಲ್ ಕತ್ಲಿತ್ತು. ಹಾಗಾಗಿ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ ಕಣಮ್ಮ ಅಲ್ಲಿ ನಾನು ಅಂತ ಹೇಳ್ಕೊಂಡು ವಾಪಸ್ ಪಕ್ಕದ ರೂಮಿನ ಕಡೆಗೆ ಬಂದಿದ್ದಾನೆ. ಅದ್ರ ಮಿಡಲ್ ಒಂದು ಹಾಲ್ ಇದೆ ಕೂಡ, ಅಲ್ಲಿ ಬಂದು ವೀಡಿಯೋಸ್ ಮಾಡಿಕೊಂಡು ಪಕ್ಕದ ರೂಮಿಂದು ವಿಡಿಯೋಸ್ ಎಲ್ಲ ಮಾಡ್ಕೊಂಡ. ನೆಕ್ಸ್ಟು ಬೆಳಗ್ಗೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಾಗಿಲು ಪೂಜೆ ಹತ್ರ, ಅಂದರೆ ಆಚಾರ ಹತ್ರ ಮನೆ ಬಿಡಿಸ್ಕೋತಾರಲ್ಲ, ಅದ್ರ ಮುಂಚೆ ಪೂಜೆ ಎಲ್ಲ ಮಾಡ್ತಾರಲ್ಲ, ಅದನ್ನ ಮಾಡ್ತಾ ಇದ್ದಾರೆ. ನಾನು, ನಮ್ಮ ಅತ್ತಿಗೆ, ಹಾಗೆ ಇನ್ನೊಬ್ಬರು ಅವ್ ನಮ್ಮ ಅತ್ತಿಗೆ ಹಸ್ಬೆಂಡ್ ಕಡೆ ರಿಲೇಷನ್ನು, ಇವರೆಲ್ಲ ಒಟ್ಟಿಗೆ ನಿಂತ್ಕೊಂಡು ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸೊ ಭಟ್ರು ಹೇಳಿ ಪೂಜೆ ಮಾಡಿಸ್ತಾ ಇದ್ರು. ಲೋಚೆ ಅದನ್ನು ಕೂಡ ವಿಡಿಯೋಸ್ ಮಾಡ್ಕೊಂಡಿದ್ದಾರೆ. ಆನಂತರ ಇಲ್ಲಿ ಮನೆ ಬಿಟ್ಕೊಡೋದು ಅದ್ರ ಪೂಜೆ ಕೂಡ ಮಾಡ್ತಾ ಇದ್ದಾರೆ.
ದೀಪಂ ದರ್ಶಯಾಮಿ. ಒಲೋವನ್ನ ಗಂಧಾಢ್ಯೋ ಒಲೋವನ್ನ ಗಂಧಾಢ್ಯೋ ಮಾಗ್ರೆ.
ಇಲ್ಲ
ಅಕ್ಕಿ ಕಾಯಿ ವೀಳ್ಯದೆಲೆ ಅಡಿಕೆ. ಕಾಯಿ ಮಾತ್ರ ತಗೊಳ್ಳಿ, ಕಾಯಿ ಮಾತ್ರ ತಗೊಳ್ಳಿ. ಹಾ, ವೀಳ್ಯದೆಲೆ ತಗೊಳ್ಳಿ, ಕೀ ತಗೊಳ್ಳಿ. ಹಾ, ಕೀ ತಗೊಳ್ಳಿ. ಅಕ್ಷತೆ ಎಲ್ಲರೂ ಕೊಟ್ಟಿದ್ದೀರಾ?
ಬೆಂಕಿ ಹತ್ತ ಹ್ಮ್.
ಹಾಗೆ ನೀವು ಬಲಗಾಲಿಟ್ಟು ಒಳಗೆ ಹೋಗ್ಬೇಕು. ಒಂದು ನಿಮಿಷ, ಅವರಿಬ್ರು ಮೊದಲು ಬನ್ನಿ, ನೀವು ಈ ಕಡೆ, ಈ ಕಡೆ ಬಾ. ಹಾ, ನೀವು ಬಲಗಾಲಿಟ್ಟು ಒಳಗೆ ಹೋಗ್ಬೇಕು, ನೀವು ಹಾಗೆ ಹೊರಗಡೆ ಬರ್ಬೇಕು. ನೀವು ಬಲ ಹಾ, ನೀವು ಹಾಗೆ ಅವ್ರ ಒಳಗೆ ಹೋದಾಗೆ ನೀವು ಹೊರಗೆ ಬರಬೇಕು. ಕೀ ಅವರ ಕೈ ತಗೊಳ್ಳಿ, ನೀವು ತಗೋಬೇಡಿ, ಒಳಗೆ ಹೋಗಿ ಅದನ್ನು ದೇವರ ಮನೇಲಿ ಇಡಬೇಕು. ಹ್ಮ್
ಬಲಗಾಲ ಇಟ್ಟದು.
ಹ್ಮ್
ಒಳಗಡೆ ಹೋಗುದಾ? ಹೋಗಿ ಎಲ್ಲ ಈಗ.
ಹಾ ಹಾ ಇನ್ನು ಇನ್ನು ಹೋಗ್ಬೋದು, ಇನ್ನು ಹೋಗ್ಬೋದು. ಹಾಗೆ ಹೀಗೆ ಅಂತ ಇಲ್ಲ, ಮಾತಾಡ.
ಏನು ಇನ್ನೊಂದ್ಸತಿ ಆಗಾರ ಅಥವಾ
ಅದನ್ನು ದೇವರ ಮನೇಲಿ ಇಡಿ. ಈಗೆಲ್ಲ ಒಳಗೆ ಹೋಗ್ಬೋದು.
ಇದು ಪಂಚ ಅವರಿದ್ದ ಯಾರು?
ಇಲ್ಲ ಇಲ್ಲ, ತೆಗಿಬೇಡಿ ಈಗ, ಹಾಗೆ
ಕನಕನ ಕಿಂಡಿಗೆ ಹೋದಂಗೆ ಫೀಲ್ ಆಗ್ತಿದೆಲ್ಲ.
ಇದೇನು ಇಲ್ಲೇ ಬಿಟ್ಟು ಹೋದ?
ಹೊರಗೆ ಹೋಗ್ಬೋದು.
ಎತ್ಕೋಬೇಕಾ?
ಅವ್ರೇನು ಹೇಳಲಿಲ್ಲ. ಇರುತ್ತೆ. ಆಲ್ಮೋಸ್ಟ್ ನಮ್ಮದು ಫೋಟೋಶೂಟ್ ಶುರುವಾಯಿತು. ನಮ್ಮ ಅತ್ತಿಗೆ ಮಕ್ಕಳು ಇವರೆಲ್ಲ ಮೂರು ಜನನೂ ಕೂಡ. ಇವನು ಸದ್ಯಕ್ಕೆ ಮದುವೆಗಿರೋ ಹುಡುಗ, ಇವನು ಜಾಬ್ ಮಾಡ್ತಾ ಇದ್ದಾನೆ ಮಂಗಳೂರಲ್ಲಿ. ಸೊ ಅವನದು ಫೋಟೋಶೂಟ್ ಮಾಡಿದ್ವಿ. ಕೆಳಗಡೆ ಮನೇಲಿ ಹೋಮ ಶುರು ಮಾಡಿದ್ರು.
ಸ್ವಾಹ ರುದ್ರಾಯ ಸ್ವಾಹ ರುದ್ರಾಯ ಸ್ವಾಹ ರುದ್ರಾಯ ಸ್ವಾಹ ರುದ್ರ ನಮೋ ವಾದಿತ್ಯಾಯ ನಮಃ.
ಚೇತು ಮತ್ತು ಅವ್ರ ಅಕ್ಕ ಭಾವ ಎಲ್ಲ ಸೆಟ್ಲ್ ಆಯಿದ್ರು. ಚೇತು ಅಲ್ಲಿ ಏನಾದ್ರು ಹೆಲ್ಪ್ ಮಾಡೋಣ ಅಂತ ಅವರು ಅಲ್ಲೇ ಕೂತ್ಕೊಂಡಿದ್ರು. ನಮಗೆಲ್ಲ ಹೋಗೋಕೆ ಆಗ್ತಾ ಇರಲಿಲ್ಲ, ಯಾಕೆಂದರೆ ಅಲ್ಲಿ ಪುಟ್ಟ ಜಾಗ ಅಲ್ವಾ. ಸೊ ನಾವು ಯಾರೂ ಹೋಗಲಿಲ್ಲ. ಅವರೇ ಹೋಮ ಮಾಡ್ತು, ಏನು ಬೇಕೋ ಹೆಲ್ಪ್
ಬೃಹಸ್ಪದ ಬುಧಾಯ ನಮಃ.
ಉದ್ವದ್ಯತ ಬುಧ ಬುಧ ದೃಷ್ಟತೋ ಓಂ ಉದ್ವದ್ಯತ ಸಮರಸಕಾಂತರಿಕ್ರಾಮನ್ವೇಷಂತ್ರೇವೇಂದ್ರ
ಮಾಡ್ಕೊಂಡು ಚೇತು ಕೂತಿತ್ತು. ಸೊ ಪೂಜೆ ಶುರು ಮಾಡಿದ್ರು.
ದೇವೇಂದ್ರ ದೋಸೆಯ ಸ್ವಾಹ.
ಸ್ವಾಹ.
ಓ ಬುಧಾಯ ಸ್ವಾಹ.
ಬುಧಾಯ ನಮಃ, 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 ಬುಧಾಯ ನಮಃ.
ಓ ಬುಧಾಯ ಸ್ವಾಹ. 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 ಓಂ ಬುಧಾಯ ಸ್ವಾಹ. ಬುಧಾಯ ಬುಧಸ್ಯ ದೇವತೋ ವಿಷ್ಣವೇ ನಮಃ.
ಇದಂ ವಿಷ್ಣುಂ ಚಕ್ರಮೇ ತ್ರೇತಾದಿಪದಂ ಸಮೃದ್ಧಪದೇ ಸ್ವಾಹ. ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ.
ಸ್ವಾಹ. ಓ ವಿಷ್ಣವೇ ಸ್ವಾಹ. ಓ ವಿಷ್ಣವೇ ಸ್ವಾಹ. ಓ ವಿಷ್ಣವೇ ಸ್ವಾಹ. ವಿಷ್ಣವೇ ದೇವತ ಪುರುಷಾಯ ನಮಃ.
ಓಂ ಸಹಸ್ರಶೀರ್ಷ ಪುರುಷ ಸಹಸ್ರ ಸಭೂಮಿ ವಿಶ್ವದ ಸ್ವಾಹ.
ಓ ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ ಸಮೋ ವಿಶ್ವದೋ ರುದ್ವಾದ ಸ್ವಾಹ. ಓ ಪುರುಷಾಯ ಸ್ವಾಹ.
ಪುರುಷಾಯ ನಮಃ, ಪುರುಷಾಯ ನಮಃ.
ಓ ಪುರುಷಾಯ.
ಹಾ, ಮಾಡಿ ಮಾಡಿ. ಇಬ್ರು ಸೇರಿ ಒಂದ್ಸಲ ಅಕ್ಷಯ.
ಗಂಗೆ ಪೂಜೆ ಎಲ್ಲ ಪ್ರಾರಂಭ ಮಾಡಿದ್ರು. ಗಂಗೆ ಪೂಜೆ ಎಲ್ಲ ಆದಮೇಲೆ ಹಸು ಕರುದು ಪೂಜೆ ಆಯಿತು.
ಊದುಗಡ್ಡಿ ಊದುಗಡ್ಡಿ ಕೊಡಿ, ಕೊಡ್ತಾ ಇದ್ದೇನೆ.
ಹಸು ಕರು ಪೂಜೆ ಮಾಡಿ ಗೃಹಪ್ರವೇಶ ಮಾಡಿದ್ರು. ಸೊ ಹಸು ಕರುಗೆ ಪೂಜೆ
ಅಲ್ಲಿ ಒಳಗೈತೆ, ಒಳಗೆ.
ಒಳಗಡೆ ಇರ್ಬೇಕು ನೋಡಿ,
ಮಾಡೋ ಮುಂಚೆ
ಅನುಭವ ಬನ್ನಿ.
ಒಳಗಡೆ ತಾಳಿ.
ಫಸ್ಟು ಕುಂಕುಮ ಎಲ್ಲ ಹಾಕಿ, ಕುಂಕುಮ ಅರಿಶಿನ ಎಲ್ಲ ಗಂಗೆ ಇಟ್ಟು, ಹಾಗೆ ಕರುಗೂ ಕೂಡ ಪೂಜೆ ಮಾಡಿದ್ರು.
ಓಂ ಧೂಪಮಾಗ್ರಾಪಿ.
ಹೂವು ಎಲ್ಲ ಹಾಕಿ ಅವಕ್ಕೆ ಹಣ್ಣು ತಿನ್ನೋಕ್ಕೆಲ್ಲ ಕೊಟ್ಟು ಬಾಳೆಹಣ್ಣೆಲ್ಲ ಪೂಜೆ ಮಾಡಿ ಭಕ್ತಿಯಿಂದ ಗೃಹಪ್ರವೇಶ ಮಾಡೋಕ್ಕೆ ಸೊ ಹಸು ಕರುನ ಒಳಗಡೆ ಕರ್ಕೊಂಡೋದ್ರು.
ಓಂ ಗಂಧಾಢ್ಯಧೂಪಮಾಗ್ರೆ ಸರ್ವದೇವ ಧೂಪೋಯಂ ಪ್ರತಿಗೃಹೀತ ಧೂಪಮಾಘ್ರಾಪಯಾಮಿ. ಓಂ ನೈವೇದ್ಯಾರ್ಥೆ
ಚೇತು ಕೂಡ ಕರುನ ಹಿಡ್ಕೊಂಡು ನಿಂತಿದ್ರು. ಅದಂತೂ ಓಡೇ ಹೋಗಿತ್ತು ಒಂದ್ಸತಿ. ಆಮೇಲೆ ಎಲ್ಲರೂ ಪಾಪ ಕಷ್ಟಪಟ್ಟು ಹುಡುಕಿ ಕರ್ಕೊಂಡು ಬಂದರು. ಆಮೇಲೆ ಪೂಜೆ ಎಲ್ಲ ಮುಗಿಸಿ ಹಸು ಕರುನ ಒಳಗಡೆ ಕರ್ಕೊಂಡು ಹೊರಟ್ರು.
ಇವಾದ್ರೂ ಪರವಾಗಿಲ್ಲ ನೋಡಲ್ಲಿ ಗೋಮೂತ್ರ ಹಾಕ್ತಾ ಇದ್ದಾರೆ.
ಅಲ್ಲ, ತೀರ್ಥ ತೀರ್ಥ ಅಲ್ಲೇ ಐತಿ. ಇದು ಇದು ತೀರ್ಥ ಆಗ್ತೈತಿ ಚಿಕ್ಕದು. ಹ್ಞೂ
ಅದು ಪರೀಕ್ಷಿತ್ಗೆ ಮತ್ತೆ ಶಿಶಿರಂಗೆ.
ಅವನಿಗೆ ಬರೀ ಅಮ್ಮಗೆ ಕೊಟ್ಟು ಬಿಟ್ರಲ್ಲ ಅವನೇನು.
ಮುಂದೆಯಿಂದ
ಮುಂದಕ್ಕೆ ಹೋಗ್ಬಿಡಿ, ಎದ್ರಿಕಳಕ್
ಬೇಡ ಅಂತಾರದು.
ನಿನ್ಗೆ ಹಾಲು ಹಾಲು ಕೊಟ್ನಲ್ಲ ಅರ್ಧ ಪ್ಯಾಕೆಟ್ ರಾತ್ರಿ ಇಕ್ಕಂತ.
ಮಗಳ ಮಗಳ ಅಂತೆ. ತಿಂತ ಎಲ್ಲ ಅಭಿ ಏನಂತೆ? ಬೇಡ ಬೇಡ ಅಂತ.
ಏ, ಹಾಲು ಹಾಲು ಕೊಟ್ಟೆ.
ಅಲ್ಲೇ ಇಸ್ಕಲ್ಲಿ, ಇಲ್ಲ ಒಳಗಡೆ ಇಲ್ಲೇ ಇರ್ಬೇಕು ನೋಡು.
ಅಲ್ಲ, ಇನ್ನು ಬ ಇನ್ನೊಂದು ಐದು ನಿಮಿಷ ಅಂತ ಅವ್ರು ಅವರು.
ಓಂ ಗೋಮಾತಾಯೇ ನಮಃ.
ಅದನ್ನ ಒಳಗಡೆ ಬೇಡವಾ ಇನ್ನು?
ಹಸು ಕರು ಪ್ರವೇಶ, ಗೃಹಪ್ರವೇಶ ಎಲ್ಲ ಆದಮೇಲೆ ಮತ್ತೆ ಮೇಲ್ಗಡೆ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಇತ್ತು. ಸೊ ಭಟ್ರು ಕತೆ ಎಲ್ಲ ಹೇಳಿ ಪೂಜೆ ಪ್ರಾರಂಭ ಮಾಡಿದ್ರು.
ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ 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 ನಾರಾಯಣ.
ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ.
ಕಾಪಾಡು ಶ್ರೀ ಸತ್ಯನಾರಾಯಣ.
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಕಾಪಾಡು ನಾರಾಯಣ ನಾರಾಯಣ ನಾರಾಯಣ
ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.
ನಾರಾಯಣ
ಪನ್ನೀರ ಅಭಿಷೇಕ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ, ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ, ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ, ಕಾಪಾಡು ಶ್ರೀ ಸತ್ಯನಾರಾಯಣ.
ಕಾಪಾಡು ಶ್ರೀ ಸತ್ಯನಾರಾಯಣ.
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಶರಣ ಶರಣ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ನಾರಾಯಣ
ನಾರಾಯಣ ನಾರಾಯಣ ನಾರಾಯಣ ಸತ್ಯನಾರಾಯಣ. ಓಂ ಸ್ವಸ್ತಿ. ಓಂ ದೇವಧರ್ಮ ದೇವತಾ ಸಾರ್ವಭೌಮಕಿಲಾಣಕೋಟಿ ಬ್ರಹ್ಮನಾಯಕ ಅಥ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ಮನಸಾವಿಷ್ಟ ಪ್ರಾರ್ಥನಾಂ ಕರಿಷ್ಯೆ. ಸರಿ, ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ವಿಶೇಷವಾಗಿ ಶ್ರೀ ರಘು ಹಾಗೆ ಯಮುನಾ ಹಾಗೆ ಪರೀಕ್ಷಿತ್ ಇವರು ನೂತನವಾಗಿ ನಿರ್ಮಿಸಿರುವಂತಹ ಶ್ರೀ ಸಾಯಿ ನಿಲಯ ನಿನ್ನೆ ಸಾ ರಾತ್ರಿ ನಕ್ತ ಸಮಯದಲ್ಲಿ ಶಿಲ್ಪಿ ಪೂಜೆ, ತದನಂತರ ಈ ಗ್ರಹದ ಶುದ್ಧಿಗಾಗಿ ಅಘೋರ ಸುದರ್ಶನ ಅಘೋರ ಸುದರ್ಶನ ಹಾಗೆ ರಾಕ್ಷೋಗ್ರ ಹೋಮ, ಹಾಗೆ ನವಗ್ರಹ ದೇವತೆಗಳ ಪೂರ್ಣ ಅನುಗ್ರಹಕ್ಕಾಗಿ ನವಗ್ರಹ ಹೋಮ, ಹಾಗೆ ವಾಸ್ತುವಿನ ಪೂರ್ಣ ಅನುಗ್ರಹಕ್ಕಾಗಿ ವಾಸ್ತು ಹೋಮವನ್ನ, ಹಾಗೆ ದುಷ್ಟಾರಿಷ್ಟಗಳ ಪರಿಹಾರಕ್ಕೆ ಬಲಿಹರಣಾದಿಗಳನ್ನ, ತದನಂತರ ಪ್ರಾತಃ ಕಾಲದಲ್ಲಿ ಲಕ್ಷ್ಮೀ ಸ್ವರೂಪಿಣಿಯಾದಂತಹ ಗೋಮಾತೆ ಹಾಗೆ ಗಂಗಾದೇವಿ ಹಾಗೆ ಲಕ್ಷ್ಮೀ ಪೂಜೆಯನ್ನ, ತದನಂತರ ಲಕ್ಷ್ಮೀ ಸ್ವರೂಪಿಣಿಯಾದಂತಹ ಕ್ಷೀರ ಉಗ್ಗಿರಣವನ್ನ, ಹಾಗೆ ತದನಂತರ ಗ್ರಹದೇವತಾ ಪೂಜೆ, ಹಾಗೆ ಲಕ್ಷ್ಮೀ ಸ್ವರೂಪಿಣಿಯಾದಂತಹ ತುಳಸಿ ಪೂಜೆಯನ್ನ, ತದನಂತರ ಪೂರ್ಣ ಪ್ರಮಾಣದ ವಾಸ್ತು ಅಂತ ಹೇಳಿದ್ರೆ ಮಹಾಗಣಪತಿ ಹೋಮವನ್ನ, ತದನಂತರ ಈಗ ಈ ವಿಷ್ಣುವಿನ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಸನ್ನಿಹಿತರಾಗಿದ್ದೇವೆ.
ತೋರ್ಸನು ಬಂದು ಅದೇ
ಶಾಸ್ತ್ರ ಹೇಳಿದ್ದಾರೆ ಜಂತು ನಾಮ್ ನರಜನ್ಮ ದುರ್ಲಭ ಎಂಬುದಾಗಿ. ಅಂದ್ರೆ ಪ್ರತಿಯೊಂದು ಜೀವಿಗಳಿಗೂ ಕೂಡ ಮನುಷ್ಯ ಜನ್ಮ ಹೇಳುವಂತ ಬಹಳ ಶ್ರೇಷ್ಠವಾದ ಜನ್ಮ ಅಂತ ಹೇಳ್ತಾರೆ. ಯಾಕೆಂದ್ರೆ ಈ ಜನ್ಮಕ್ಕೆ ಬಂದ ಕೂಡಲೇ ಪ್ರತಿಯೊಬ್ಬ ಮನುಷ್ಯನು ಕೂಡ ಋಣತ್ರಯಗಳು ಅಂತ ಹೇಳಿ ಮೂರು ಋಣಗಳಿಗೆ ಒಳಗಾಗ್ತಾರೆ. ಮಾತಾ ಪಿತೃಣ, ಋಷಿಋಣ, ದೇವಋಣ ಅಂತ ಹೇಳಿ. ನಾವು ನಮ್ಮ ತಂದೆ ತಾಯಿಯರ ಮಾತಿನಂತೆ ನಡೆಯುವುದರ ಮುಖಾಂತರ, ಹಾಗೆ ಅವರ ವಯಸ್ಸಾದ ಸಂದರ್ಭದಲ್ಲಿ ಅವರ ಸೇವೆಯನ್ನು ಮಾಡುವುದರ ಮುಖಾಂತರವಾಗಿ ನಾವು ಮಾತಾ ಪಿತೃಣದಿಂದ ಸ್ವಲ್ಪ ಮಟ್ಟಿಗೆ ಮುಕ್ತಿಯನ್ನು ಹೊಂದ ಹೊಂದಬಹುದಾಗಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗೆ ಮನೆಯಲ್ಲಾಗ್ಲಿ ದೇವಾಲಯದಲ್ಲೇ ಹೋಗಿ ನಾವು ಸ್ತೋತ್ರಗಳನ್ನ ಪಾರಾಯಣ ಮಾಡುವುದರ ಮುಖಾಂತರ ಋಷಿಋಣದಿಂದ ಮುಕ್ತಿಯನ್ನು ಹೊಂದ ಹೊಂದಬಹುದಾಗಿ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿಯಾಗಿ ಬಹಳ ಇನ್ನೊಂದು ಶ್ರೇಷ್ಠವಾದ ಋಣ ಅಂತ ಹೇಳಿದ್ರೆ ಅದು ದೇವಋಣ ಅಂತ ಹೇಳ್ತಾರೆ. ಅದರ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲದೇ ಇದ್ರೂ ಕೂಡ ಮನೆಯಲ್ಲಾಗ್ಲಿ ದೇವಾಲಯದಲ್ಲಾಗ್ಲಿ ಹೋಗಿ ಪೂಜೆ ಪೂಜೆ ಪುನಸ್ಕಾರಗಳನ್ನ, ಯಜ್ಞ ಯಾಗದಿಗಳನ್ನ ಮಾಡೋದ್ರ ಮುಖಾಂತರವಾಗಿ ಈ ರೀತಿಯ ಋಣದಿಂದ ಮುಕ್ತಿಯನ್ನು ಹೊಂದಬಹುದು ಎಂದು ಹೇಳ್ತಾರೆ. ಆದ್ರಿಂದ ವಿಶೇಷವಾಗಿ ನೂತನ ಗೃಹವನ್ನು ನಿರ್ಮಾಣ ಮಾಡಿದಾಗ ಈ ಗ್ರಹದಲ್ಲಿ ಭೂಮಿಯಲ್ಲಿ ಇರುವಂತಹ ದೋಷಗಳ ಪರಿಹಾರಕ್ಕಾಗಿ ವಾಸ್ತು, ರಾಕ್ಷೋಗ್ರ, ಅಘೋರಾದಿ ಹೋಮಗಳನ್ನು ಮಾಡುತ್ತೇವೆ.
ಏನು ಅಪ್ಪ ಬಂದಿಲ್ವಾ? ಬಂದಿದ್ದಾವ ನೋಡು.
ಅದೇ ರೀತಿಯಲ್ಲಿ ಮಾಡಿದ್ದೇವೆ.
ಅಲ್ಲಿ
ಹಾಗೆಯೇ ಪ್ರಾತಃ ಕಾಲದಲ್ಲಿ ರಾತ್ರಿ ಮಾಡಿದಂತಹ ವಾಸ್ತುವಿಗೆ ಪರಿಪೂರ್ಣತೆಗಾಗಿ ಬೆಳಗಿನ ಸಂದರ್ಭದಲ್ಲಿ ಗಣಪತಿ ಹೋಮವನ್ನು ಮಾಡುತ್ತೇವೆ, ಮಹಾ ಗಣಪತಿ ಅನುಗ್ರಹಕ್ಕಾಗಿ.
ನೋಡಿ, ಅಲ್ಲಿ ಬೇಡ್ಕಲ್ಲ ಹಾಕೊಂಡು ಅವಾಗಲೇ ಹೇಳ.
ಹಾಗೆಯೇ ಐದು ಅಧ್ಯಾಯಗಳುಳ್ಳಂತಹ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಕಥೆಯನ್ನು ಮಾಡಿದ್ದೆ ಮಾಡಿದ್ದೇವೆ. ಈ ಕಥೆಯಲ್ಲಿ ಹೇಳ್ತಾರೆ, ಈ ಕಲಿಯುಗದಲ್ಲಿ ವಿಶೇಷವಾದಂತಹ ಒಂದು ಕಥೆ ಅಂತ ಹೇಳಿದ್ರೆ, ವ್ರತ ಅಂತ ಹೇಳಿದ್ರೆ ಅದು ಸತ್ಯನಾರಾಯಣ ಸ್ವಾಮಿ ಕಥೆ ಅಂತ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಇದು ಇದರಲ್ಲಿ ಐದು ಅಧ್ಯಾಯ ಇದೆ. ಮೊದಲನೇ ಅಧ್ಯಾಯದಲ್ಲಿ ಈ ಭೂಲೋಕದಲ್ಲಿರುವ ಜನರ ಕಷ್ಟಗಳನ್ನು ನೋಡಿದಂತಹ ನಾರದ ಮಹರ್ಷಿ ಮಹಾವಿಷ್ಣುವಿನ ಬಳಿ ಹೋಗಿ ಈ ಭೂಮಿಯ ಜನರಲ್ಲಿರುವಂತಹ ಕಷ್ಟಗಳನ್ನ ದೂರ ಮಾಡಬೇಕಾದ್ರೆ ಯಾವ ಉಪಾಯವನ್ನು ಹೇಳುವೆ ಎಂಬುದಾಗಿ ಕೇಳಿದಾಗ ಮಹಾವಿಷ್ಣು ಈ ವ್ರತ ಅಂದ್ರೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ದೇ ಆದಲ್ಲಿ ಆ ಜನರ ಕಷ್ಟಗಳೆಲ್ಲ ದೂರ ಆಗ್ತವೆ ಎಂಬುದಾಗಿ ಮಹಾವಿಷ್ಣುವೇ ದೇವರ್ಷಿಯಾದ ನಾರದರಿಗೆ ಹೇಳ್ತಾರೆ. ಹಾಗೆ ಎರಡನೇ ಅಧ್ಯಾಯದಲ್ಲಿ ಒಬ್ಬ ಬಡ ಬ್ರಾಹ್ಮಣ ಹಾಗೆ ಒಬ್ಬ ಕಟ್ಟಿಗೆ ವ್ಯಾಪಾರಿ ಬಡ ಶ್ರದ್ಧೆಯಿಂದ ಭಕ್ತಿಯಿಂದ ಈ ವ್ರತವನ್ನು ಮಾಡಿದರಿಂದ ಅವರ ಕಷ್ಟಗಳೆಲ್ಲ ಹೇಗೆ ದೂರ ಆಯಿತು ಎಂಬುದಾಗಿ ಎರಡನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ. ಹಾಗೆ ಮೂರನೇ ಅಧ್ಯಾಯದಲ್ಲಿ ಮತ್ತು ನಾಲ್ಕನೇ ಅಧ್ಯಾಯದಲ್ಲಿ ಒಬ್ಬ ವರ್ತಕನಾದವ ತನಗೆ ಮಕ್ಕಳಾದರೆ ವ್ರತವನ್ನು ಮಾಡುತ್ತೇನೆ ಸಂಕಲ್ಪ ಮಾಡಿ ಮಕ್ಕಳಾದ ನಂತರ ವ್ರತವನ್ನು ಮಾಡದೆ ಆ ರಾಜನಿಗೆ ಆ ವರ್ತಕನಿಗೆ ಏನೆಲ್ಲ ಕಷ್ಟಗಳು ಬಂತು ಎಂಬುದಾಗಿ ಮೂರನೇ ಮತ್ತು ನಾಲ್ಕನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಹಾಗೆ ಕೊನೆಯ ಅಂದ್ರೆ ಐದನೇ ಅಧ್ಯಾಯದಲ್ಲಿ ಒಬ್ಬ ರಾಜನಾದವನು ಸ್ವಾಮಿ ಪ್ರಸಾದವನ್ನ ತೀರ್ಥವನ್ನ ತಿರಸ್ಕಾರ ಮಾಡಿದ್ದರಿಂದ ಆ ರಾಜನಿಗೆ ಏನೆಲ್ಲ ಕಷ್ಟ ಬಂತು ಅಂತ ಹೇಳಿ ಐದನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಅಂತಹ ವಿಶೇಷವಾದ ಅಧ್ಯಾಯಗಳುಳ್ಳಂತ ವ್ರತವನ್ನ ಬಹಳ ಬಹಳ ಶ್ರದ್ಧೆಯಿಂದ ಭಕ್ತಿ ನೀವು ಮಾಡಿದ್ದೀರಾ, ನಮ್ಮ ಹತ್ರ ಮಾಡಿಸಿದ್ದೀರಾ, ನಾವು ಮಾಡಿದ್ದೇವೆ. ಮಾಡಿದಂತಹ ಎಲ್ಲ ಕ್ರಿಯೆ ಕರ್ಮಾದಿಗಳಲ್ಲಿ ಯಾವುದೇ ರೀತಿ ಮಂತ್ರ ತಂತ್ರ ಕ್ರಿಯಾಹೀನ ಲೋಪದೋಷಗಳಿದ್ರು ಕೂಡ ತಾಯಿ ಮಕ್ಕಳನ್ನ ಕ್ಷಮಿಸುವಂತೆ ನಮ್ಮೆಲ್ಲರನ್ನು ಕ್ಷಮಿಸಿ ನೀವು ಪ್ರೀತಿಯಿಂದ ಕೊಟ್ಟಂತ ಸೇವೆಯನ್ನ ಸ್ವೀಕಾರ ಮಾಡಿ. ಆ ನಿಮ್ಮ ಕುಲದೇವರು, ಗ್ರಾಮದೇವರು, ಮನೆ ದೇವರು, ಹಾಗೆ ನಾವು ಆಹ್ವಾನ ಮಾಡಿರ್ತಕ್ಕಂಥ ಎಲ್ಲ ದೇವಾನ ದೇವರು, ಮಹಾಗಣಪತಿ ಇರ್ಬೋದು, ಹಾಗೆ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಇರ್ಬೋದು, ಎಲ್ಲ ದೇವರು ಕುಲದೇವರುಗಳು ಸಹಿತವಾಗಿ ನಿಮಗೆ, ನಿಮ್ಮ ಕುಟುಂಬಕ್ಕೆ ಹಾಗೆ ಎಲ್ಲರೂ ಕೂಡ ಭಗವಂತ ಆಯುರಾರೋಗ್ಯ, ಸುಖ, ಸಂಪತ್ತು, ಧನ ಕನಕಾದಿ ಸಕಲ ಅಷ್ಟ ಐಶ್ವರ್ಯ ಕೂಡ ದಯಪಾಲಿಸಲು ಮಾತ್ರವಲ್ಲ, ಇಂಥ ಒಳ್ಳೆಯ ಕಾರ್ಯ ಕಾರ್ಯಗಳನ್ನು ಮಾಡುವ ಮಹದ್ಭಾಗ್ಯವನ್ನು ಕೂಡ ಭಗವಂತ ನಿಮಗೆ ಕರುಣಿಸಲಿ.
ಒಳ್ಳೆ ಮಕ್ಕಳು ಬಂದು
ಶುಕ್ಲ ಪಕ್ಷ ಚಂದ್ರನದ ಉತ್ತರೋತ್ತರ ಉತ್ತರೋತ್ತರ ಉತ್ತರ ಅಭಿವೃದ್ಧಿಯನ್ನು ಮಾಡಲಿ.
ಒಳ್ಳೆ.
ಹಾಗೆ ನವಗ್ರಹಗಳು ಕೂಡ ಏಕಾದಶಿ ಸ್ಥಾನದಲ್ಲಿ ನಿಂತು ಶುಭತ್ವವನ್ನು ಅನುಗ್ರಹ ಮಾಡಲಿ ಎಂಬುದಾಗಿ ಈ ಪೂಜೆಯ ಮಾಡುವಂತಹ ಸಂದರ್ಭದಲ್ಲಿ ಭಗವಂತನಲ್ಲಿ ಮಾಡುವಂತಹ ಭಕ್ತಿಪೂರ್ವಕ ಪ್ರಾರ್ಥನೆ. ಆವಾದೇವತಾಭ್ಯ ಮನಸಾ ವಿಷ್ಟ ಪ್ರಾರ್ಥನಾಂ ಚ ಸಮರ್ಪಯಾಮಿ.